SSLC ಗಣಿತ 2024ಕ್ಕಾಗಿ ಒಂದು ಅಂಕ, it means ಒಂದು ಲೆಕ್ಕ ಬಿಡಿಸದೆ 30 ಅಂಕಗಳನ್ನು ಪಡೆಯುವುದು ಹೇಗೆ? ಸೊ ನಿಮಗೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ವಿಡಿಯೋ ಇದೆ. ಥಂಬ್ನೇಲ್ ನೋಡಿದ ಮೇಲೆ ಅನ್ಸಿರ್ಬೋದು, ಸರ್ ಲೆಕ್ಕನೇ ಬಿಡಿಸೋದಿಲ್ಲ, 30 ಅಂಕ ಹೇಗೆ ಪಡೀತು ಅಂತ. ಬಟ್ ಲೆಕ್ಕದ ಬದಲಾಗಿ ನೀವೆಲ್ಲ ಏನೇನು ಮಾಡಬೇಕು ಅನ್ನೋದನ್ನು ಈ ವಿಡಿಯೋದ ಕಡೆಯವರೆಗೂ ಕೂಡ ಹೇಳ್ತೀನಿ, ಅದನ್ನು ಲಕ್ಷ್ಯ ಕೊಟ್ಟು ಕೇಳಿ ಅಂತ ಹೇಳ್ತಾ, ಖಂಡಿತವಾಗಿ ಗಣಿತ ಅಂತೂ ಕಬ್ಬಿಣದ ಕಡಲೆ ಅಲ್ವೇ ಅಲ್ಲ. ನಾನು ಹೇಳಿದ ಟ್ರಿಕ್ಸ್ಗಳನ್ನು ಫಾಲೋ ಮಾಡಿ. ಸೊ ಶೂರ್ ನೀವೇನು ಮಾಡ್ತೀರಪ್ಪ ಅಂತಂದರೆ 100% ಗಣಿತದಲ್ಲಿ ಪಾಸ್ ಆಗೇ ಆಗ್ತೀರಿ. ನೋಡುವ ಏನಿದೆ ಅಂತ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿ. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಒತ್ತಲಿಕ್ಕೆ ಮರೆಯದಿರಿ ಅಂತ ಹೇಳ್ತಾ, SSLC ಗಣಿತ ವಿಷಯ ಕಲಿಕೆ ಬಹಳ ಸುಲಭ ಮಕ್ಕಳೇ. 2024ನೇ ಸಾಲಿನ SSLC ಪರೀಕ್ಷೆ ಬರೀತಕ್ಕಂಥ ಪ್ರೀತಿಯ ಮಕ್ಕಳೇ, ಈ ವರ್ಷ ವಿದ್ಯಾರ್ಥಿಗಳೇ ನಿಮಗೆ ಒಂದು ಸುವರ್ಣಾವಕಾಶ. SSLC ಗಣಿತ ಪಾಸ್ ಮಾಡುವುದಂತೂ ಬಹು ಸುಲಭ, ಅದು ಒಂದೂ ಲೆಕ್ಕ ಬಿಡಿಸದೆ. ಇದಕ್ಕಾಗಿ ಈ ಕೆಳಗಿನ 3 ಅರ್ಹತೆಗಳು ಬೇಕು. ಒಂದನೇದು ಆಸಕ್ತಿ, 2 ಇಚ್ಛಾಶಕ್ತಿ, 3 ನೆನಪಿನ ಶಕ್ತಿ. ಈ ಕೆಳಗಿನ 3 ಅಂಶಗಳ ಸಾಮರ್ಥ್ಯಗಳು ನಿಮಗೆ ಇದ್ದರೆ ಸಾಕು, ಇಷ್ಟೇ ಗಮನಿಸಿದರೆ ಸಾಕು, ನೀವು ಖಂಡಿತವಾಗಿ 30 ಅಂಕಗಳನ್ನು ಗಳಿಸ್ತೀರಿ. ಲೆಕ್ಕ ಬಿಡಿಸೋದಿಲ್ಲ, ಆದರೆ ಏನು ಮಾಡಬೇಕು? ಮೊದಲನೇದು ಪ್ರಮೇಯಗಳನ್ನು ಕಲಿಬೇಕು, ಎರಡನೇದು ಚಿತ್ರಗಳು ಅಂದರೆ ರಚನೆಗಳನ್ನು ಮಾಡಬೇಕು, ಮೂರನೇದು ಸೂತ್ರಗಳನ್ನು ತಾವೇನು ಮಾಡ್ಕೊಳ್ಬೇಕು, ಚೆನ್ನಾಗಿ ಕಲ್ಕೊಂಡು ಹೋಗಬೇಕು. ಗೊತ್ತಾಯ್ತಲ್ಲ? ಪ್ರಮೇಯಗಳನ್ನು ಕಲಿಬೇಕು, ರಚನೆಗಳನ್ನು ಕಲ್ಕೊಳ್ಬೇಕು, ಸೂತ್ರಗಳನ್ನು ತಾವು ಕಂಠಪಾಠ ಮಾಡಬೇಕು. ಸೊ ಇದರಿಂದ 30ಕ್ಕಿಂತ ಹೆಚ್ಚು ಅಂಕಗಳನ್ನು ನೀವೇನು ಮಾಡ್ತೀರಪ್ಪ ಅಂದರೆ ಗಳಿಸ್ತೀರಿ. ಒಂದೊಂದಾಗಿ ಹೇಳ್ತೀನಿ ನೋಡುವ. ಎಸ್, ಸೊ ಫಸ್ಟ್ ನಾನು ನಿಮ್ಗೆ ಹೇಳಿದೆ ಪ್ರಮೇಯಗಳು, ಥೇರಮ್ಸ್ ಅಂತ ಹೇಳಿದೆ. ನಿಮಗೆ ಪ್ರಮೇಯಗಳಿಂದ 8 ಮಾರ್ಕ್ಸ್ಗಳು ಬರ್ತಾವ. 7ರಿಂದ 8 ಮಾರ್ಕ್ಸು, 3 + 4 or 3 + 5. 3 ಅಂಕಕ್ಕೆ ಒಂದು ಪ್ರಮೇಯ ಬರ್ತದೆ. ಅದೇನಪ್ಪ ಅಂದರೆ ವೃತ್ತಗಳ ಮೇಲಿನ 2 ಪ್ರಮೇಯಗಳು 4.1 ಮತ್ತು 4.2 ಇದೆ. ಚೆನ್ನಾಗಿ ಕಲ್ಕೊಡ್ರಿ, 3 ಮಾರ್ಕ್ಸ್ ಬರ್ತದ. ಇನ್ನು 4 ಅಥವಾ 5 ಮಾರ್ಕ್ಸನ್ನು ನಿಮಗೆ ಬೇಕಾಗಿತ್ತಂದರೆ ಥೇಲ್ಸನ ಪ್ರಮೇಯ ಕಲ್ಕೊಳ್ಬೇಕು, ಪೈಥಾಗೋರಸ್ನ ಪ್ರಮೇಯ ಕಲ್ಕೊಳ್ಬೇಕು, ಕೋ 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 ನಿರ್ಧಾರಕ ಗುಣ ಪ್ರಮೇಯ ಕಲ್ಕೊಳ್ಬೇಕು, ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳ ಮೇಲಿನ ಪ್ರಮೇಯವನ್ನು ಕಲ್ಕೊಳ್ಬೇಕು. ಇಷ್ಟು ಕಲ್ಕೊಂಡ್ರೆ ಖಂಡಿತವಾಗಿ ನಿಮಗೆ 4 ಅಥವಾ 5 ಅಂಕ ಬರ್ತದೆ. ಅಂದರೆ ಸುಮಾರಾಗಿರ್ತಕ್ಕಂಥ ನೀವು 3, 4, 5, 7 ಪ್ರಮೇಯಗಳನ್ನು ಕಲಿತ್ರೆ ಸೊ ಖಂಡಿತವಾಗಿ 8 ಅಂಕಗಳನ್ನು ಗಳಿಸ್ತೀರಿ ಬರೀ ಪ್ರಮೇಯಗಳನ್ನು ಕಲಿತುಕೊಳ್ಳುವುದರಿಂದ. ನೋಡಿ, ಆಲ್ರೆಡಿ ನಿಮಗೆ 8 ಮಾರ್ಕ್ಸ್ ಬಂದಾಯಿತು. ಬರೀ 7 ಪ್ರಮೇಯಗಳನ್ನು ಕಲಿಬೇಕು, 8 ಮಾರ್ಕ್ಸ್ಗಳನ್ನು ಗಳಿಸ್ಕೊಳ್ಬೇಕು. ಇನ್ನು ಎರಡನೇದಕ್ಕೆ ಹೋಗೋಣ, ರಚನೆಗಳು ಅಂತ ಕರಿತೀವಿ, ಚಿತ್ರಗಳು ಅಂತ ಹೇಳ್ತೀವಿ. ಇಲ್ಲಿ 12 ಮಾರ್ಕ್ಸ್ಗಳನ್ನು ನೀವು ಏನು ಮಾಡ್ತೀರಪ್ಪ ಅಂದರೆ ರಚನೆಗಳಲ್ಲಿ ಕಲ್ಕೊಳ್ತಾ ಇದ್ದೀರಿ, ತಗೊಳ್ತೀರಿ. ಆಲ್ರೆಡಿ ನಿಮಗೆ 12 ಮಾರ್ಕ್ಸ್ ಕೊಟ್ಟಿದ್ರು. ಏನೇನು ಕಲ್ಕೊಂಡು ಹೋಗ್ಬೇಕು?
ಗ್ರಾಫ್ಗಳನ್ನು ಫಸ್ಟ್ ಒಂದು 4 ಮಾರ್ಕ್ಸಿಗೆ ಇರ್ತಕ್ಕಂಥ ಒಂದು ಗ್ರಾಫನ್ನು ಕಲ್ಕೊಂಡೋಗಿ. ಎರಡನೇದು ಓಜಿವ್, ಅಧಿಕ ವಿಧಾನದ ಓಜಿವ್, ಕಡಿಮೆ ವಿಧಾನದ ಓಜಿವ್, ಎಷ್ಟು ಮಾರ್ಕ್ಸ್ ಬರ್ತದ? 3 ಮಾರ್ಕ್ಸ್ ಬರ್ತದ. ರೇಖಾಖಂಡವನ್ನು ವಿಭಜನೆ ಮಾಡಲಿಕ್ಕೆ ಕೇಳ್ತಾರೆ ಅಥವಾ ಸ್ಪರ್ಶಕ ರಚನೆ ಮಾಡಲಿಕ್ಕೆ ಕೇಳ್ತಾರೆ, ಎಷ್ಟು ಅಂಕ? 2 ಅಂಕ ಕೇಳ್ತಾರೆ. ಲಾಸ್ಟ್ ನಿಮಗೆ ಸಮರೂಪ ತ್ರಿಭುಜ ರಚನೆ ಮಾಡಲಿಕ್ಕೆ ಕೇಳ್ತಾರೆ, ಎಷ್ಟು ಅಂಕ? 3 ಅಂಕ. ಸೊ ಇಲ್ಲಿನೂ ನಿಮಗೆ 12 ಮಾರ್ಕ್ಸ್ಗಳನ್ನು ಮೊದಲೇ ಕೊಟ್ಟಾಯಿತು ಬೋರ್ಡ್ನವರು. ಗ್ರಾಫ್ಗೆ 4 ಅಂಕ, ಓಜು ಮ್ಯಾಪ್ಗೆ 3 ಅಂಕ, ರೇಖಾಖಂಡ ವಿಭಜಿಸುವುದು ಅಥವಾ ಸ್ಪರ್ಶಕ ರಚನೆಗೆ 2 ಅಂಕ, ಸಮರೂಪ ತ್ರಿಭುಜದ ರಚನೆಗೆ 3 ಅಂಕ. ಇಷ್ಟು ಮಾಡಿದರೆ 12 ಮಾರ್ಕ್ಸ್ಗಳು ನಿಮಗೆ ಖಂಡಿತವಾಗಿ ಸಿಗ್ತದೆ. ಎಷ್ಟು ಕಲ್ಕೊಂಡ್ರಿ, ಎಷ್ಟು ಮಾರ್ಕ್ಸ್ ಬಂತು? ಇಲ್ಲಿ 8, ಇಲ್ಲಿ 12, 20 ಮಾರ್ಕ್ಸ್ಗಳು ನಿಮಗೆ ಆಯಿತು. ಇನ್ನು ಮೂರನೇದು ಏನಂತಂದರೆ ಸೂತ್ರಗಳನ್ನು ಸ್ವಲ್ಪ ನೀವು ಕಂಠಪಾಠ ಮಾಡಬೇಕು. ನಾನು ಹೇಳಿದ್ದೇನೆ ಸೂತ್ರಗಳನ್ನು, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಎಲ್ಲ ಸೂತ್ರಗಳನ್ನು ನಿಮಗೆ ಹೇಳ್ತೀನಿ, ನೀವು ಯಾವ್ಯಾವೆಲ್ಲ ಕಂಠಪಾಠ ಮಾಡಬೇಕು. 10 ಮಾರ್ಕ್ಸಿಗಾಗಿ ಇರ್ತಕ್ಕಂಥ ಸೂತ್ರಗಳು. ಮೊದಲೇದು ನೋಡಿ, ಶ್ರೇಣಿಗಳು ಪಾಠದಲ್ಲಿ AN ನ ಸೂತ್ರ ಮತ್ತು SN ನ ಸೂತ್ರಗಳನ್ನು ಕಂಠಪಾಠ ಮಾಡಲೇಬೇಕು. ನೆಕ್ಸ್ಟ್, ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳ ಆದರ್ಶ ರೂಪ ಏನು, ಅಲ್ಲಿರ್ತಕ್ಕಂಥ ಕೋಷ್ಟಕವನ್ನು ಕಂಠಸ್ಥ ಮಾಡಬೇಕು, ಅದನ್ನು ಬಹೈಟ್ ಮಾಡಬೇಕು. ಮುಂದೆ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ, ಅಲ್ಲಿ ಕಂಸದ ಉದ್ದವನ್ನು ಕಂಡುಹಿಡಿತಕ್ಕಂಥ ಸೂತ್ರಗಳು, ದೂರ ಸೂತ್ರ ಕಂಡುಹಿಡಿಯತಕ್ಕಂಥದ್ದು, ಭಾಗ ಪ್ರಮಾಣ ಸೂತ್ರ, ಮಧ್ಯಬಿಂದು ಸೂತ್ರ, ತ್ರಿಭುಜದ ವಿಸ್ತೀರ್ಣದ ಸೂತ್ರ, ವರ್ಗ ಸಮೀಕರಣದ ಆದರ್ಶ ರೂಪ, ಐಲರನ ಸೂತ್ರ. ನೆಕ್ಸ್ಟ್ ಶೋಧಕದ ಸೂತ್ರ, ಮೂಲಗಳ ಸ್ವಭಾವವನ್ನು ತಿಳಿಸುವ ಕೋಷ್ಟಕ, ಸರಾಸರಿಯ ಸೂತ್ರಗಳು, ಮಧ್ಯಾಂಕದ ಸೂತ್ರ, ಬಹುಲಕದ ಸೂತ್ರ, ಸಂಭವನೀಯತೆಯ ಸೂತ್ರ, ಘನ, ಆಯತಘನ, ಶಂಕು, ಶಂಕುವಿನ ಭಿನ್ನಕ, ಸಿಲಿಂಡರ್, ಗೋಳ, ಅರ್ಧಗೋಳ ಇದರ ಮೇಲಿನಿರ್ತಕ್ಕಂಥ ಸೂತ್ರಗಳು. ಇಷ್ಟು ಸೂತ್ರಗಳನ್ನು ಕಲ್ಕೊಂಡ್ರೆ ಮಿನಿಮಮ್ 10 ಮಾರ್ಕ್ಸ್ಗಳನ್ನ ಪಡಿತೀರಿ. ಯಾಕಂದ್ರೆ ಬಹಳ ಪ್ರಾಬ್ಲಮ್ಗಳಿಗೆ ನಾವೇನ್ ಮಾಡ್ತೀವಿ, ಸೂತ್ರಗಳನ್ನ ಹಚ್ಬೇಕಿರ್ತದ. ಅಲ್ಲಿ ಸೂತ್ರ ಹಚ್ಚಿದ್ರು ನಿಮ್ಗೆ ಅರ್ಧ ಅರ್ಧ ಅಂಕಗಳನ್ನ ಕೊಡ್ತಾರ. ಬಟ್ ಬರೀ ಸೂತ್ರ ಕಂಠಸ್ಥ ಮಾಡಿದ್ರೆ ಸೊ ನೀವೇನ್ ಮಾಡ್ತೀರಪ್ಪ ಅಂದ್ರೆ 10 ಮಾರ್ಕ್ಸ್ಗಳನ್ನ ಏನ್ ಮಾಡ್ತೀರಿ, ಗಳಿಸ್ತೀರಿ. ಸೊ ಇಷ್ಟು ಈ ಭಾಗದಲ್ಲಿತ್ತು. ಸೊ ಸುಮಾರಾಗಿರ್ತಕ್ಕಂಥ ನಾನೇನ್ ಮಾಡಿದ್ದೀನಿ ಅಂತಂದ್ರೆ ಈ ವಿಡಿಯೋದಲ್ಲಿ ನಿಮಗೆ ಎಸ್ ಹೇಳಿದ್ದೀನಿ, ಒಂದು ಲೆಕ್ಕ ಬಿಡಿಸ್ಬೇಡಿ, ಬಟ್ ನಿಮಗೆ ಎಷ್ಟು ಸಿಗ್ತದೆ, 30 ಮಾರ್ಕ್ಸ್ಗಳನ್ನು ಸಿಗ್ತದೆ ಅಂತ ಹೇಳಿದ್ದೀನಿ. ಸೊ ಫಸ್ಟ್ ಪ್ರಮೇಯಗಳಿಂದ 8 ಅಂಕ, ರಚನೆಗಳಿಂದ 12 ಅಂಕ, ಸೂತ್ರಗಳಿಂದ 10 ಅಂಕ. ಇಷ್ಟು ಚೆನ್ನಾಗಿ ಕಲ್ಕೊಂಡು ಹೋದರೆ ಸೊ ನೀವು ಖಂಡಿತವಾಗಿ ಡೆಫಿನೆಟಾಗಿ ಏನು ಮಾಡ್ತೀರಪ್ಪ ಅಂತಂದರೆ ಅಂಕಗಳನ್ನು ಗಳಿಸೇ ಗಳಿಸ್ತೀರಿ ಅಂತ ಹೇಳ್ತಾ, ವಿಡಿಯೋ ಹೇಗನಿಸಿತು ಅನ್ನೋದನ್ನು ಕಮೆಂಟಲ್ಲಿ ನೀವು ನನಗೆ ಕೊಡಬೇಕು. ಸೂತ್ರಗಳಲ್ಲಿ ಎಷ್ಟು 10 ಅಂಕಗಳಿಗೆ ಬರ್ತಕ್ಕಂಥ ಸೂತ್ರಗಳಿದಾವಲ್ಲ, ಅವೆಲ್ಲ ಸೂತ್ರಗಳನ್ನು ನಾನು ನಿಮ್ಗೆ ಏನು ಮಾಡ್ತೀನಿ ಅಂತಂದರೆ ಇನ್ನೊಂದು ವಿಡಿಯೋದಲ್ಲಿ ಲೈನ್ ಅಪ್ ಮಾಡ್ತೀನಿ, ಅದನ್ನು ಸಹಿತ ನೋಡಿ. ಯಾಕಂದರೆ ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಶೇರ್ ನನಗೆ ಬಹಳಷ್ಟು ಮೋಟಿವೇಶನನ್ನು ತಂದು ಕೊಡ್ತದೆ. ಸೊ ನಿಮಗೆ ಬಹಳ ಈಸಿ ಆಯಿತು ಅಂತ ಅಂದ್ಕೊಂಡಿನಿ. ಲೆಕ್ಕ ಬಿಡಿಸಬೇಡಿ, ಬಟ್ 30 ಮಾರ್ಕ್ಸ್ಗಳನ್ನ ಆರಾಮಾಗಿ ಪಡಿಲಿಕ್ಕೆ ನಿಮಗೆ ಬೋರ್ಡ್ನವರು ಏನು ಮಾಡಿದಾರಪ್ಪ ಅಂದರೆ ಎಸ್ ಇನ್ಸ್ಟ್ರಕ್ಷನ್ಸ್ಗಳನ್ನ ಕೊಟ್ಟಂಗಾಯಿತು. ಮತ್ತು ಬಹಳಷ್ಟು ಪರಿಕಲ್ಪನೆ ಈಸಿ ಇದೆ, ಚೆನ್ನಾಗಿ ಅರ್ಥೈಸ್ಕೊಂಡು ಹೋಗಿ. ಸೊ ಉತ್ತರ ಬರೀರಿ, ಪರೀಕ್ಷೆಯಲ್ಲಿ ಪಾಸಾಗಿ ಅಂತ ಹೇಳ್ತಾ ಇದೇ ಥರದ ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ವಿಡಿಯೋಗಳೊಂದಿಗೆ ನಾನು ಮತ್ತೆ ನಿಮಗೆ ಸಿಗ್ತೀನಿ. ಸೊ ದಯಮಾಡಿ ನಮ್ಮ ವಿಡಿಯೋಗಳನ್ನು ತಾವೆಲ್ಲರೂ ಕೂಡ ಲೈಕ್ ಮಾಡಬೇಕು, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬಾರ್ದು. ಸೊ ಎಲ್ಲ ವಿಷಯಗಳಲ್ಲಿ ನಾನು ಈ ಥರದ ನಿಮಗೆ ಬಹಳಷ್ಟು ಉತ್ತಮವಾಗಿರ್ತಕ್ಕಂಥ ಲಾಸ್ಟ್ ಟೈಮಲ್ಲಿ ರಿವಿಷನ್ ಮಾಡ್ತಕ್ಕಂಥ ವಿಡಿಯೋಗಳನ್ನ ಕೊಡ್ತಾ ಇದ್ದೀನಿ. ಸೊ ಅವುಗಳ ಬೆನಿಫಿಟನ್ನು ತಾವೆಲ್ಲರೂ ಕೂಡ ಪಡೀರಿ ಅಂತ ಹೇಳ್ತಾ, ನಂದು ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಅದರ ಲಿಂಕನ್ನು ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ. ಸೊ ದಯಮಾಡಿ ತಾವೆಲ್ಲರೂ ಕೂಡ ಅವುಗಳಿಗೆ ಬಂದು, it means WhatsApp channel ಮತ್ತು ಟೆಲಿಗ್ರಾಮ್ ಗ್ರೂಪ್ಗಳಿಗೆ ಬಂದು ಜಾಯ್ನ್ ಆಗೋದ್ರಿಂದ ಇನ್ನೂ ಹೆಚ್ಚಿನ ಲಾಭ ನಿಮಗೆ ಸಿಗ್ತದೆ ಅಂತ ಹೇಳ್ತಾ ಇಲ್ಲಿಯವರೆಗೆ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಿಮ್ಮ ವಾರ್ಷಿಕ ಪರೀಕ್ಷೆಗಾಗಿ ಯಾವೆಲ್ಲ ಪಾಠದ ಕ್ವಶನ್ಸ್ಗಳು ಬರ್ತವೆ, ಯಾವೆಲ್ಲ ಘಟಕಗಳನ್ನು ಚೆನ್ನಾಗಿ ಓದ್ಕೊಂಡು ಹೋಗಬೇಕು ಅನ್ನೋದನ್ನು ಸಹಿತ ನಾ ವಿಡಿಯೋಗಳನ್ನು ಮುಂದಿನ ಈಗ ಬರ್ಬರ್ತಾನ ಹಾಕ್ತಾ ಇರ್ತೀನಿ. ಜಸ್ಟ್ ನೀವು ಅಪ್ಡೇಟಲ್ಲಿ ಇರಿ, ಗ್ರೂಪ್ಗಳಲ್ಲಿ ಜಾಯ್ನ್ ಆಗಿ ಅಂತ ಹೇಳ್ತಾ, ಸೊ ಇಲ್ಲಿಯವರೆಗೆ ವಿಡಿಯೋಗಳನ್ನು ವಾಚ್ ಮಾಡಿದ್ದಕ್ಕಾಗಿ ಮತ್ತೊಮ್ಮೆ thank you ಅಂತ ಹೇಳ್ತಾ.